ಅದು ಉಪದೇಶ ಮಾತ್ರವಲ್ಲ. ಒಬ್ಬ ಮಾಸ್ಟರ್ ಶಿಷ್ಯನ ಬಗ್ಗೆ ಯಾವ ರೀತಿ ಪ್ಲ್ಯಾನ್ ಮಾಡ್ತಾನೆ, ಹೇಗೆ ಕರ್ಕೊಂಡು ಹೋಗ್ತಾನೆ. ಒಂದು ನಾನು ನಿಮಗೆ ಹೇಳಿದೆ, ಇವನ ದೌರ್ಬಲ್ಯವನ್ನು ಹೊಡೆಯಲಿಕ್ಕೆ ಇವನನ್ನು ತಗೊಂಡು ಹೋಗಿ ಜಯದ್ರಥನ ಮುಂದೆಯೋ ಕರ್ಣನ ಮುಂದೆಯೋ ನಿಲ್ಲಿಸಿದ್ದರೆ ಇಷ್ಟು ಬಲಿಷ್ಠವಾಗಿ ಹೊಡೆಯಕ್ಕೆ ಸಾಧ್ಯ ಇರಲಿಲ್ಲ ಆ ದೌರ್ಬಲ್ಯವನ್ನು. ಅದು ಭೀಷ್ಮ ದ್ರೋಣಾದಿಗಳ ಮುಂದೆಯೇ ನಿಲ್ಲಿಸಬೇಕು. ಯಾಕೆ ಗೊತ್ತಾ? ಎರಡನೆಯ ಕಾರಣ, ಅದು ತುಂಬ ಬ್ಯೂಟಿಫುಲ್. ಸಾಕ್ಷಾತ್ ಭೀಷ್ಮರೇ ಒಂದು ಕಡೆ ಹೇಳುತ್ತಾರೆ, ಕೃಷ್ಣ, ನಾನು ಸತ್ತದ್ದು ಶಿಖಂಡಿಯಿಂದ ಅಲ್ಲ, ದ್ರೋಣ ಮೊದಲಾದವರು ಸತ್ತದ್ದು ಕೂಡ ಯಾವುದೋ ಧೃಷ್ಟದ್ಯುಮ್ನ ಮತ್ತೊಬ್ಬ ವೀರರಿಂದ ಅಲ್ಲ. ಅವತ್ತು ನೀನು ಯುದ್ಧ ಪ್ರಾರಂಭದ ಮುನ್ನ ಎರಡು ಸೇನೆಗಳ ಮಧ್ಯೆ ತಂದು ರಥ ನಿಲ್ಲಿಸಿ ನಮ್ಮ ಕಡೆಗೊಮ್ಮೆ ಕಣ್ಣಿನ ನೋಟ ಬೀರಿದೆಯಲ್ಲ, ಆ ನೋಟ ಬೀರಿದಾಗಲೇ ನಾವು ಸತ್ತಾಗಿತ್ತು ಕೃಷ್ಣ. ಒಂದು ಪ್ರಯತ್ನದಲ್ಲಿ ಎರಡು ಕೆಲಸ ಮಾಡಿಯಾಗಿತ್ತು ಕೃಷ್ಣ. ಒಂದು, ಇಡೀ ಕೌರವ ಸೇನೆಯ ಯಾರನ್ನೆಲ್ಲ ಕೊಲ್ಲಬೇಕಲ್ಲ ಅವರನ್ನು ಕಣ್ಣ ನೋಟದಲ್ಲಿ ಕೊಂದಾಗಿತ್ತು. ದೊಡ್ಡವರು ಕಣ್ಣ ನೋಟದಲ್ಲಿ ಕೊಲ್ಲಬಲ್ಲರು, ಕಣ್ಣ ನೋಟದಲ್ಲಿ ತಮ್ಮ ಶಕ್ತಿಯನ್ನು ದಾಟಿಸಿ ಬೆಳೆಸಬಲ್ಲರು, ತಾವು ಹಾದು ಹೋದರೆ ಉದ್ಧಾರ ಆಗುವ ಹಾಗೆ ತಮ್ಮ ಗಾಳಿಯ ಪ್ರಭಾವ ಮಾಡಬಲ್ಲರು, ಸುಮ್ಮನೆ ಮುಟ್ಟಿದರೆ ತನ್ನೊಳಗಿದ್ದನ್ನು ಅದಕ್ಕೆ ದಾಟಿಸಬಲ್ಲರು. ಎಲ್ಲ ಸಾಧ್ಯತೆ ಇದೆ. ಶ್ರೀಕೃಷ್ಣ ಬರೇ ನೋಡಿದ್ದನ್ನು ಅರ್ಥ ಮಾಡಿಕೊಂಡದ್ದು ಭೀಷ್ಮರು ಮಾತ್ರ. ಭೀಷ್ಮರಿಗೆ ಗೊತ್ತಾಯಿತು, ನಮ್ಮ ಸಾವು ಬರೆದಾಯಿತು ಈ ಪುಣ್ಯಾತ್ಮ ಅಂತ. ಅದು ಒಂದು. ಎರಡನೆಯದು, ಈ ದೌರ್ಬಲ್ಯದ ಈ ಮಗುವಿಗೆ, ತುಂಬ ಪ್ರಿಯವಾದ ಮಗು ಕೃಷ್ಣನಿಗೆ, ಈ ಮಗುವಿನ ದೌರ್ಬಲ್ಯವನ್ನು ಹರಿಬೇಕಾದ್ರೆ ಅದು ಅತ್ಯಂತ ಪ್ರೀತಿಸುವವರ ಮುಂದೆ ಹೋಗಿ ನಿಲ್ಲಿಸಬೇಕು. ಅದು ಯಾರು? ಭೀಷ್ಮ ದ್ರೋಣಾದಿಗಳೇ, ಇನ್ಯಾರೂ ಅಲ್ಲ. ಇಲ್ಲಿ ಇನ್ನೊಂದು ಕೆಲಸ ಇದೆ. ನಿಮಗೆ ಉದ್ಯೋಗ ಪರ್ವವನ್ನು ಓದಿದರೆ ಭೀಷ್ಮರು ಒಂದು 10 ಬಾರಿ ಹೇಳ್ತಾರೆ ಧೃತರಾಷ್ಟ್ರನ ಹತ್ರ, ನಿನ್ನ ಮಗನ ದುಷ್ಟ ವ್ಯಾಮೋಹದ ಕಾರಣವಾಗಿ, ನಿನ್ನ ಮಗನ ಅತಿಯಾದ ಆ ಒಂದು ಭೂಮಿ ಪವರ್ ಮತ್ತೊಂದು ಆಸೆಯ ಕಾರಣವಾಗಿ ನೀನು ಯುದ್ಧಕ್ಕೆ ನಮ್ಮನ್ನು ಸಿದ್ಧ ಮಾಡಿದ್ದಿ. ದುರದೃಷ್ಟ, ನಮಗತ್ಯಂತ ಪ್ರಿಯರಾದ ಪಾಂಡವರ ಜೊತೆ ನಾವು ಹೋರಾಡಬೇಕು. ಇದನ್ನು ಭೀಷ್ಮರು ಒಂದು 5-6 ಬಾರಿ ಧೃತರಾಷ್ಟ್ರನಿಗೆ ಹೇಳ್ತಾರೆ, ಒಂದು 5-6 ಬಾರಿ ದ್ರೋಣರು ಹೇಳ್ತಾರೆ. ನಾನು ನನಗತ್ಯಂತ ಪ್ರಿಯನಾದ ಶಿಷ್ಯರ ಮುಂದೆ ಕಾದಾಡುವ ಸ್ಥಿತಿ ತಂದು ಕೊಟ್ಟದಲ್ಲ, ಒಂದು ಸಂಧಾನ ಯಾಕೆ ಮಾಡಿಕೊಳ್ಳುವುದಿಲ್ಲ?